ಸರ್ವೆಂಟ್ ಅವರಿವರು ನನ್ನಲ್ಲಿ ಕೆಲಸ ಮಾಡುವಂತ ಒಬ್ಬ ಸರ್ವೆಂಟ್ ಮಕ್ಕಳು, ಅದಕ್ಕೆ ಉತ್ತೇಜನ ಕೊಡಬೇಕು. ಈಗ ನಮ್ಮ ಸಂಸ್ಥೆ ಜನತಾ ಕೋಆಪರೇಟಿವ್ ಬ್ಯಾಂಕ್ ಅದೇ ತರ ಮಕ್ಕಳಿಗೆ ಪ್ರೋತ್ಸಾಹ ಕೊಡಬೇಕು, ಮಕ್ಕಳಿಗೆ ಉತ್ತೇಜನ ಕೊಡಬೇಕು. ಆ ಮಕ್ಕಳು ಎಂಬತ್ತೈದು ಪರ್ಸೆಂಟ್ ಬಂದಿದ್ದಾರೆ, ನಾನು ಅವ್ರು ನೋಡಿ ನಾನು ಕಲಿಬೇಕು.
ನಮ್ಮ ಸದಸ್ಯರ ಪುತ್ರಿ ವೈನವಿ ಬಿ ಸಿ, ಅಸಾಧಾರಣ ಬಾಲಪ್ರತಿಭೆ ಕುಮಾರಿ ವೈನವಿ ಬಿ ಸಿ, ಸಂಸ್ಕಾರದ ಪ್ರತೀಕ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ತಡಸಿಘಟ್ಟ ಗ್ರಾಮದ ಶ್ರೀಮತಿ ಮೇಘನಾ ಮತ್ತು ಚನ್ನಮೂರ್ತಿ ಇವರ ಇಬ್ಬರು ಪುತ್ರಿಯರ ಹಿರಿಯ ಹಿರಿಯವಳಾದ ಹತ್ತು ವರ್ಷದ ಚಿನ್ಮಯಿ ಚಿರಂಜೀವಿ ವೈನವಿ ಬಿ ಸಿ ಇವರು ತನ್ನ ಐದನೇ ವಯಸ್ಸಿನಲ್ಲೇ ಶ್ರೀಮದ್ ಭಗವದ್ಗೀತೆ ಎಲ್ಲ ಹದಿನೆಂಟು ಅಧ್ಯಯನಗಳ ಏಳು ನೂರು ಶ್ಲೋಕಗಳು ಸಂಪೂರ್ಣವಾಗಿ ಕಂಠ ಕಂಠಸ್ಥ ಮಾಡಿಕೊಂಡಿರುತ್ತಾರೆ. ಇವರಿಗೆ ಹಲವಾರು ಪ್ರಶಸ್ತಿಗಳು ಬಂದಿರ್ತದೆ. ಅದರಲ್ಲಿ ಕರ್ನಾಟಕ ಸರ್ಕಾರದಿಂದ ಕೆಳದಿ ಚೆನ್ನಮ್ಮ ಬಾಲ ಪುರಸ್ಕಾರ, ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ಸ್ ಇದು ಕೂಡ, ಹಾಗೂ Karnataka Archives book of records ಮತ್ತು ನಾಲ್ಕು ಬಾರಿ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ಸ್ ಪುರಸ್ಕೃತ ಭಾಜನರಾಗಿದ್ದಾರೆ. ಈ ಒಂದು ಪ್ರತಿಭೆ ತಮ್ಮ ಮುಂದೆ ಈ ಭಗವದ್ಗೀತೆಯ ಒಂದೆರಡು ಶ್ಲೋಕಗಳನ್ನ ತಮ್ಮ ಮುಂದೆ ಹೇಳಲಿದ್ದಾರೆ.
ಹರಿ ಓಂ. ಜೈ ಶ್ರೀ ಕೃಷ್ಣ, ಜೈ ಶ್ರೀರಾಮ್. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ವೇದಿಕೆಯ ಮೇಲೆ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವ ಗಣ್ಯಮಾನ್ಯರು ಹಾಗೂ ಗುರು ಹಿರಿಯರೆಲ್ಲರಿಗೂ ವೈನವಿ ಬಿಸಿ ಮಾಡುವ ಭಕ್ತಿಪೂರ್ವಕ ನಮಸ್ಕಾರಗಳು. The Janata cooperative bank limited, ಕೇಂದ್ರ ಕಚೇರಿ, ಮಲ್ಲೇಶ್ವರಂ, ಬೆಂಗಳೂರು ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ, ಅಂದರೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಮುಖ್ಯವಾಗಿ ಅರವತ್ತನೇ ವರ್ಷದ ವಾರ್ಷಿಕ ಸರ್ವ ಸದಸ್ಯರ ಸಭೆಯನ್ನು ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀ ಸಿ ಎಲ್ ಮರಿಗೌಡರವರ ನೇತೃತ್ವದಲ್ಲಿ ಜರುಗುತ್ತಲಿದೆ. ಸಾಮಾನ್ಯವಾಗಿ ಪ್ರತಿ ವರ್ಷದಂತೆ ಸರ್ವ ಸದಸ್ಯರ ಸಭೆಯ ಪೂರ್ವ ದಿನ ಬ್ಯಾಂಕಿನ ಸದಸ್ಯರಲ್ಲಿ ತಮ್ಮ ವಯಸ್ಸಿನಲ್ಲಿ ಎಪ್ಪತ್ತ ಐದು ವರ್ಷ ಪೂರ್ಣಗೊಳಿಸಿರುವಂತಹ ಹಿರಿಯ ನಾಗರಿಕರಿಗೆ ಹಾಗೂ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರದ ಜೊತೆಗೆ ನನ್ನ ಪ್ರತಿಭೆಯನ್ನು ಗುರುತಿಸಿ ಬಾಲಪ್ರತಿಭೆ ಪುರಸ್ಕಾರಕ್ಕೆ ನನ್ನನ್ನು ಆಯ್ಕೆ ಮಾಡಿರುವಂತಹ ಬ್ಯಾಂಕಿನ ಅಧ್ಯಕ್ಷರಿಗೂ ಹಾಗೂ ಎಲ್ಲ ಕಾರ್ಯನಿರ್ವಹಣಾಧಿಕಾರಿಗಳಿಗೂ ನನ್ನ ಮತ್ತೊಮ್ಮೆ ಭಕ್ತಿಪೂರ್ವಕ ಪ್ರಣಾಮಗಳು. ಈ ಸುಸಂದರ್ಭದಲ್ಲಿ ಇದೀಗ ನಾನು ಶ್ರೀಮದ್ ಭಗವದ್ಗೀತೆಯ ಎರಡನೇ ಅಧ್ಯಾಯದ ಶ್ಲೋಕಗಳನ್ನು ಪಠಿಸುತ್ತೇನೆ. ಇಲ್ಲಿ ಎರಡನೇ ಅಧ್ಯಾಯದಲ್ಲಿ ಹೇಗೆ ಅಂತ ಹೇಳಿದ್ರೆ, ಅರ್ಜುನ ಶೋಕ ಮತ್ತು ಮೋಹ ಇವೆರಡರಿಂದ ವಿವಶನಾಗಿರ್ತಾನೆ, ಅಂದ್ರೆ ಸಿಕ್ಕಾಕೊಂಡಿರ್ತಾನೆ. ಶೋಕ ಅಂದ್ರೆ ಅಯ್ಯೋ ಇವರೆಲ್ಲ ನನ್ನ ಬಂಧು ಬಳಗಗಳು, ಸದ ನನ್ನ ಸಂಬಂಧಿಕರು, ಮತ್ತೆ ನನಗೆ ಪಾಠ ಹೇಳ್ತಕ್ಕಂತಹ ಗುರುಗಳು ದ್ರೋಣಾಚಾರ್ಯರು ಮತ್ತು ಭೀಷ್ಮರು, ಇವರೆಲ್ಲರ ಮುಂದೆ ಹೇಗೆ ನಾನು ಯುದ್ಧ ಮಾಡಲಿ ಅನ್ನುವಂತಹ ಒಂದು ಶೋಕ, ಮತ್ತೆ ಮೋಹ ಅಂದ್ರೆ ಕನಿಕರ ತೋರಿಸ್ತಕ್ಕಂತಹದ್ದು, ಅವರ ಮರಣದ ನಂತರ ಏನು ಅಂತ ಹೇಳಿ ಕನಿಕರ ತೋರಿಸ್ತಕ್ಕಂತಹದ್ದು ಮೋಹ. ಇವೆರಡರ ಮಧ್ಯೆ ಸಿಕ್ಕಾಕೊಂಡಿರ್ತಕ್ಕಂತಹ ಅರ್ಜುನ ತನ್ನ ಅಸ್ತ್ರ ಶಸ್ತ್ರಗಳನ್ನೆಲ್ಲ ಯುದ್ಧ ಭೂಮಿ ಮೇಲೆ ಇಟ್ಟು ತಲೆ ಮೇಲೆ ಕೈ ಇಟ್ಕೊಂಡು ನಾನ್ ಅವನ ಶೋಕದಲ್ಲಿರ್ತಾನೆ. ಆ ಸಮಯದಲ್ಲಿ ಭಗವಂತ ಹೇಳ್ತಾನೆ, ಇಲ್ಲ ನೀನ್ ಮಾಡ್ತಿರೋದು ತಪ್ಪು ಅಂತ ಎರಡನೇ ಅಧ್ಯಾಯದಲ್ಲಿ ಹೇಳ್ತಾನೆ. ನೀನ್ ಮಾಡ್ತಿರೋದು ತಪ್ಪು, ನಡಿ ಮುಂದೆ ಯುದ್ಧ ಮಾಡು. ಹೇಗೆ ಅಂತ ಹೇಳಿದ್ರೆ, ಇಲ್ಲಿ ಯುದ್ಧ ಭೂಮಿನಲ್ಲಿ ಮರಣ ಹೊಂದವರು ಅವರಿಗೆ ಮರಣ ಆಗಿರಲ್ಲ. ಏನಕ್ಕೆ ಅಂದ್ರೆ ಅವರ ಆತ್ಮ ಯಾವತ್ತಿಗೂ ಅಮರವಾಗಿರ್ತಕ್ಕಂತಹದ್ದು, ಅದು ಬೇರೆ ಆತ್ಮಕ್ಕೆ ಅಥವಾ ಜೀವಕ್ಕೆ ಹೋಗಿ ಸೇರ್ಕೊಳ್ತಕ್ಕಂತಹ ಆತ್ಮ, ಅದಕ್ಕೆ ಸಾವಿಲ್ಲ. ಆದ್ದರಿಂದ ನೀನು ಇಲ್ಲಿ ಯಾರನ್ನು ಕೊಲ್ತಿಲ್ಲ, ಯಾರು ಮರಣ ಹೊಂದಿಲ್ಲ ಅಂತ ಹೇಳಿ ಹೇಳ್ತಾರೆ ಭಗವಂತ ಇಲ್ಲಿ. ಮತ್ತೆ ಅರ್ಜುನನಿಗೆ ಎಚ್ಚರಿಸ್ತಾರೆ, ನಡಿ ಮುಂದೆ ಯುದ್ಧ ಮಾಡು ಅಂತ ಹೇಳಿ. ಈಗ ಇಂತಹ ಒಂದು ಸುಂದರವಾದ ಮುಖ್ಯವಾದ ಅಧ್ಯಾಯದ ಶ್ಲೋಕಗಳನ್ನು ಪಠಿಸುತ್ತೇನೆ. ಓಂ ಶ್ರೀ ಕೃಷ್ಣ ಪರಬ್ರಹ್ಮಣೇ ನಮಃ. ಅಥ ಶ್ರೀಮದ್ಭಗವದ್ಗೀತಾ ದ್ವಿತೀಯೋಧ್ಯಾಯಃ ಸಾಂಖ್ಯಯೋಗಃ. ಇದರಲ್ಲಿ ಒಟ್ಟು ಎಪ್ಪತ್ತ ಎರಡು ಶ್ಲೋಕಗಳಿವೆ. ಅದರಲ್ಲಿ ನಾನು ಕೆಲವು ಶ್ಲೋಕಗಳನ್ನು ಪಠಿಸುತ್ತೇನೆ. ಸಂಜಯ ಉವಾಚ ತಂ ತಥಾ ಕೃಪಯಾವಿಷ್ಟಂ ಅಶ್ರುಪೂರ್ಣಾಕುಲೇಕ್ಷಣಂ ವಿಷೀದಂತಮಿದಂ ವಾಕ್ಯಂ ಮಧುಸೂದನಃ. ಶ್ರೀಭಗವಾನುವಾಚ ಕುತಸ್ತ್ವಾಕಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ ಅನಾರ್ಯಜಷ್ಟಮಸ್ವರ್ಗ್ಯಂ ಅಕೀರ್ತಿಕರಮರ್ಜುನ ಕ್ಲೈಬ್ಯಂ ಮಾಸ್ಮಗಮಃ ಪಾರ್ಥ ನೈತತ್ತ್ವಯ್ಯುಪಪದ್ಯತೆ. ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತ್ವೋತ್ತಿಷ್ಠ ಪರಂತಪ. ಅರ್ಜುನ ಉವಾಚ ಕಥಂ ಭೀಷ್ಮಮಹಂ ಸಂಖ್ಯೆ ದ್ರೋಣಂ ಚ ಮಧುಸೂದನ ಇಷುಭಿಃ ಪ್ರತಿಯೋತ್ಸ್ಯಾಮಿ ಪೂಜಾರ್ಹಾವರಿಸೂದನ. ಗುರೂನ್ ಹತ್ವಾ ಹಿ ಮಹಾನುಭಾವಾನ್ ಶ್ರೇಯೋ ಭೋಕ್ತುಂ ಭೈಕ್ಷ್ಯಮಪೀಹ ಲೋಕೆ. ಹತ್ವಾರ್ಥಕಾಮಾಂಸ್ತು ಗುರೂನಿಹೈವ ಭುಂಜೀಯ ಭೋಗಾನ್ ರುಧಿರಪ್ರದಿಗ್ಧಾನ್. ನ ಚೈತದ್ವಿದ್ಮಃ ಕಥರನ್ನೋ ಗರೀಯಃ ಯದ್ವಾ ಜಯೇಮ ಯದಿ ವಾ ನೋ ಜಯೇಯುಃ. ಯಾನೇಮ ಹತ್ವಾ ನ ಜಿಜೀವಿಷಾಮಃ ದೇವಸ್ಥಿತಾಃ ಪ್ರನ್ಮುಖೇ ಧಾರ್ತರಾಷ್ಟ್ರಾಃ. ಕಾರ್ಪಣ್ಯದೋಷೋಪಹತಸ್ವಭಾವಃ ಪೃಚ್ಛಾಮಿ ತ್ವಾಂ ಧರ್ಮಸಮ್ಮೂಢಚೇತಾಃ. ಯಚ್ಛ್ರೇಯಸ್ಯಾನ್ನಿಶ್ಚಿತಂ ಬ್ರೂಹಿ ತನ್ಮೇ ಶಿಷ್ಯಸ್ತೇಹಂ ಶಾಧಿ ಮಾಂ ತ್ವಾಂ ಪ್ರಪನ್ನಂ. ನ ಹಿ ಪ್ರಪಶ್ಯಾಮಿ ಮಮಾಪನುದ್ಯಾತ್ ಯಚ್ಛೋಕಮುಚ್ಛೋಷಣಮಿಂದ್ರಿಯಾಣಾಂ. ಭವಾಪ್ಯಭೂವಾವಸಪತ್ನವೃದ್ಧಂ ರಾಜ್ಯಂ ಸುರಾಣಾಮಪಿ ಚಾಧಿಪತ್ಯಂ. ಸಂಜಯ ಉವಾಚ ಏವಮುಕ್ತ್ವಾ ಹೃಷೀಕೇಶಂ ಗುಡಾಕೇಶಃ ಪರಂತಪಃ ನ ಯೋತ್ಸ್ಯ ಇತಿ ಗೋವಿಂದಂ ಉಕ್ತ್ವಾ ತೂಷ್ಣೀಂ ಬಭೂವಃ. ತಮುವಾಚ ಹೃಷೀಕೇಶಃ ಪ್ರಹಸನ್ನಿವ ಭಾರತ ಸೇನಯೋರುಭಯೋರ್ಮಧ್ಯೆ ನಿಷೀದಂತಮಿದಂ ವಚಃ. ಶ್ರೀಭಗವಾನುವಾಚ ಅಶೋಚ್ಯಾನನ್ವಶೋಚಸ್ತ್ವಂ ಪ್ರಜ್ಞಾವಾದಾಂಶ್ಚ ಭಾಷಸೆ ಗತಾಸೂನಗತಾಸೂಂಶ್ಚ ನಾನುವೋಚಂತಿ ಪಂಡಿತಾಃ. ನ ತ್ವೇವಾಹಂ ಜಾತು ನಾಸಂ ನ ತ್ವಂ ನೇಮೇ ಜನಾಧಿಪಾಃ ನ ಚೈವ ನ ಭವಿಷ್ಯಾಮಃ ಸರ್ವೇ ವಯಮತಃ ಪರಂ. ದೇಹಿನೋऽಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂ ಜರಾ ತಥಾ ದೇಹಾಂತರಪ್ರಾಪ್ತಿಃ. ಧೀರಸ್ತತ್ರ ನ ಮುಹ್ಯತಿ. ಮಾತ್ರಾ ಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣಸುಖದುಃಖದಾಃ ಆಗಮಾಪಾಯಿನೋ ನಿತ್ಯಾಃ ತಾಂ ಸ್ಥಿತಿಕ್ಷಸ್ವ ಭಾರತ. ಯಂ ಹಿ ನೌ ವ್ಯಥಯಂತ್ಯೇತೆ ಪುರುಷಂ ಪುರುಷರ್ಷಭ ಸಮದುಃಖಃ ಸುಖಂ ಧೀರಂ ಸೋಮೃತತ್ವಾಯ ಕಲ್ಪತೆ. ನಾಸಂತೋ ವಿದ್ಯತೆ ಭಾವಾಃ ನ ಭಾವೋ ವಿದ್ಯತೆ ಸತಃ ಉಭಯೋರಪಿ ದೃಷ್ಟೋऽन्तಃ ತನಯೋಸ್ತತ್ವದರ್ಶಿಭಿಃ. ಅವಿನಾಶಿ ತು ತದ್ವಿದ್ಧಿ ಯೇನ ಸರ್ವಮಿದಂ ತತಂ. ವಿನಾಶಮವ್ಯಯಸ್ಯಾಸ್ಯ ನ ಕಶ್ಚಿತ್ ಕರ್ತುಮರ್ಹತಿ. ಅಂತವಂತ ಇಮೇ ದೇಹಾಃ ನಿತ್ಯಸ್ಯೋಕ್ತಾಃ ಶರೀರಿಣಃ ಅನಾಶಿನೋ ಪ್ರಮೇಯಸ್ಯ ತಸ್ಮಾತ್ ಯುಧ್ಯಸ್ವ ಭಾರತ. ಯ ಏನಂ ವೇತ್ತಿ ಹಂತಾರಂ ಯಶ್ಚೈನಂ ಮನ್ಯತೆ ಹತಂ ಉಭೌ ತೌ ನ ವಿಜಾನೀತಃ ನಾಯಂ ಹಂತಿ ನ ಹನ್ಯತೆ. ನ ಜಾಯತೆ ಮ್ರಿಯತೆ ವಾ ಕದಾಚಿತ್ ನಾಯಂ ಭೂತ್ವಾ ಭವಿತಾ ವಾ ನ ಭೂಯಃ. ಅಜೋ ನಿತ್ಯಃ ಶಾಶ್ವತೋऽಯಂ ಪುರಾಣಃ ನ ಹನ್ಯತೆ ಹನ್ಯಮಾನೆ ಶರೀರೇ. ಓಂ ತತ್ಸದಿತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೇ ಸಾಂಖ್ಯಯೋಗೋ ನಾಮ ದ್ವಿತೀಯೋऽಧ್ಯಾಯಃ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಈಗ ನಾನು ಪಠಿಸಿದ ಶ್ಲೋಕಗಳ ಅಧ್ಯಾಯದ ಒಟ್ಟು ಭಾವಾರ್ಥ. ಸರಿಯಾದ ಜ್ಞಾನವೇ ಎಲ್ಲ ಸಮಸ್ಯೆಗಳಿಗೆ ಅಂತಿಮ ಪರಿಹಾರ. ಕೃಷ್ಣನು ಅರ್ಜುನನಿಗೆ ಅವನೆಲ್ಲ ದುಃಖ ದುಮ್ಮಾನ ಸಮಸ್ಯೆಗಳಿಗೆ ಅಜ್ಞಾನವೇ ಕಾರಣ ಎಂಬುದನ್ನು ತಿಳಿಸುತ್ತಾರೆ. ಭೀಷ್ಮರಿಂದ ಹಿಡಿದು ಯಾರೊಬ್ಬರ ಆತ್ಮಗಳನ್ನು ನಾಶಪಡಿಸಲಾಗುವುದಿಲ್ಲ, ಹಾಗಾಗಿ ಅವರೆಲ್ಲ ಶಾಶ್ವತರಾಗಿರುತ್ತಾರೆ. ಯುದ್ಧವನ್ನು ದೂರವಿಡುವುದರಿಂದ ನಿನ್ನ ಧರ್ಮವನ್ನೇ ದೂರವಿಟ್ಟಂತಾಗುತ್ತದೆ, ಅದು ಪಾಪ ಕಾರ್ಯ. ಹೋರಾಡದಿದ್ದರೆ ಆತನೊಬ್ಬ ಹೇಡಿ ಎನಿಸಿಕೊಳ್ಳುತ್ತಾನೆ ಎಂದು ಶ್ರೀ ಭಗವಾನ್ ಕೃಷ್ಣ ಪರಮಾತ್ಮರು ಅರ್ಜುನನಿಗೆ ದ್ವಿತೀಯೋಧ್ಯಾಯ ಸಾಂಖ್ಯಯೋಗ ಅಂದರೆ ಎರಡನೇ ಅಧ್ಯಾಯದ ಶ್ಲೋಕಗಳಲ್ಲಿ ಅರ್ಜುನನನ್ನು ಎಚ್ಚರಿಸುತ್ತಾರೆ. ಧನ್ಯವಾದಗಳು. ಇಲ್ಲಿ ಭಗವದ್ಗೀತೆಯಿಂದ ನಾನು ಈಗ ಹೇಳೋದು, ಭಗವದ್ಗೀತೆಯಿಂದ ಏನೇನೋ ನಮಗೆ ಉಪಯೋಗ ಆಗುತ್ತೆ ಅಂತ ಹೇಳ್ತೀನಿ. ಇವಾಗ ಕೆಲವೊಂದು ಅಂಶಗಳನ್ನ. ಭಗವದ್ಗೀತೆ ಓದೋದ್ರಿಂದ ಜ್ಞಾಪಕ ಶಕ್ತಿ ಅಭಿವೃದ್ಧಿ ಆಗುತ್ತೆ, ಮತ್ತೆ ನಮ್ಮ ಪ್ರೊನೌನ್ಸಿಯೇಷನ್, ಉಚ್ಚಾರಣೆ ಅಭಿವೃದ್ಧಿ.
ಆಗುತ್ತೆ. ಮತ್ತೆ ನಾವು ಓದಿನಲ್ಲಿ ಮುಂದೆ ಸಹ ಬರಬಹುದು. ಅದರಿಂದ ತುಂಬಾ ಆ ಥರ ಲಾಭಗಳಿವೆ. ಮತ್ತೆ ಅದರಲ್ಲಿ ಒಂದು ನೀತಿ ಪಾಠಗಳು ಸಹ ಇದೆ. ಸತ್ಯವನ್ನ ನಾವು ನಡೆಸ್ಕೊಂಡು ಹೋಗ್ಬೇಕು, ಧರ್ಮವನ್ನ ನಾವು ಫಾಲೋ ಮಾಡಬೇಕು ಅಂತುವಂತಹ ಒಂದು ನೀತಿ ಪಾಠಗಳನ್ನು ಸಹ ನಾವು ಭಗವದ್ಗೀತೆಯಿಂದ ತಿಳ್ಕೋಬಹುದು. ಧನ್ಯವಾದಗಳು. ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ನನಗೆ ಇವ ಇಲ್ಲಿ ಜನತಾ ಕೋಆಪರೇಟಿವ್ ಬ್ಯಾಂಕ್ನವರು ಅರವತ್ತನೇ ವರ್ಷದ ಒಂದು ಷಷ್ಠಿ ಸಮಾರಂಭದ ಒಂದು ಷಷ್ಠಿ ಪೂರ್ತಿ ಅಂತ ಹೇಳ್ತಾರೆ. ಅರವತ್ತು ವರ್ಷ ತುಂಬಿರತಕ್ಕಂತಹದ್ದು ಜನತಾ ಕೋಆಪರೇಟಿವ್ ಬ್ಯಾಂಕಿಗೆ. ಸೊ ಇಂತಹ ಸಂದರ್ಭದಲ್ಲಿ ನ- ಹಿರಿಯ ನಾಗರಿಕರಿಗೆ ಸನ್ಮಾನ ಅನ್ನುವುದನ್ನು ಇತ್ತು, ಎಪ್ಪತ್ತೈದು ವರ್ಷ ದಾಟಿದವರಿಗೆ ಅಂತ. ಅಂತ ಆವಾಗ ನಮ್ಮ ಮುತ್ತಜ್ಜಿ ಈಗ ಬೆಳಗ್ಗೆ ತಾನೇ ಬಂದು ಅವರಿಗೂ ಸಹ ಸನ್ಮಾನವಾಯಿತು. ಅದು ನನಗೆ ಬಹಳ ಖುಷಿ ತರುತ್ತೆ. ನಾನು ಆ ಸಮಯದಲ್ಲಿ ಇರಲಿಲ್ಲ. ಮತ್ತೊಮ್ಮೆ ಇಷ್ಟು ನನಗೆ ಮಾತಾಡಲು ಹಾಗೂ ಶ್ಲೋಕ ಪಠಣ ಮಾಡಲು ಅವಕಾಶ ಮಾಡಿಕೊಟ್ಟಂತಹ ತಮಗೆಲ್ಲರಿಗೂ ನನ್ನ ಅನಂತ ಹೃತ್ಪೂರ್ವಕ ಧನ್ಯವಾದಗಳು. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.
ಕುರುಕ್ಷೇತ್ರದ ಸಂದರ್ಭದಲ್ಲಿ ಕೃಷ್ಣ ಅರ್ಜುನನಿಗೆ ಹೇಳಿದಂಥ ಸಾರಾಂಶವನ್ನು ನಮಗೆ ಶ್ಲೋಕದ ಮೂಲಕ ತಿಳಿಸಿದಂಥ ಬಾಲಪ್ರತಿಭೆ ವೈ ವೈನವಿ ಬಿ ಸಿ ನಿಜವಾಗೂ ಅದ್ಭುತವಾದಂಥ ಪ್ರತಿಭೆ ಅಂತಲೇ ಹೇಳ್ಬೋದು. ಬರೀ ಭಗವದ್ಗೀತೆ ಬಗ್ಗೆ ಬ ಮಾತ್ರ ಹೇಳಿಲ್ಲ, ಎಷ್ಟು ಅಂದರೆ ನಮ್ಮ ಬ್ಯಾಂಕಿನ ಬಗ್ಗೆ ಎಷ್ಟು ತಿಳ್ಕೊಂಡು ಅಷ್ಟು ಬೇಗ ಹೇಳಿದ್ದಾರೆ ಅಂದರೆ ನಿಜವಾಗೂ ಆ ಮಗುಗೆ ನಂದೊಂದು ನಮಸ್ಕಾರ. ದಯಮಾಡಿ ಈ ಒಂದು ಬಾಲ ಪ್ರತಿಭೆಗೆ ಜೊತೆಗೆ ನಮ್ಮ ಅರ್ಜುನ್ ಅಂತ ಒಬ್ಬ ಹುಡುಗ ಬಂದ ಡ್ಯಾನ್ಸ್ ಅಂತ, ಮತ್ತು ಇನ್ನೊಬ್ಬರು ಭರತನಾಟ್ಯ, ಅದು ಮೂರು ಜನಕ್ಕೂ ನೆನಪಿನ ಕಾಣಿಕೆ ನೀಡಬೇಕಾಗಿ ಆಡಳಿತ ಮಂಡಳಿ ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿ ತಿಳಿಸ್ಕೊಂಡು.
ವೈನವಿ ಬಿ ಸಿ.
ಆರೋಗ್ಯಪೂರ್ಣ ಸಮೃದ್ಧಿ ಜೀವನ ನಿಮ್ಮದಾಗಲಿ. ಅಭಿನಂದನೆಗಳು ಅಮ್ಮ ಮತ್ತು ಮೊಮ್ಮಗಳಿಗೆ. ಧನ್ಯವಾದಗಳು.